Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಂಪಲಾಗಿ ಪಪ್ಪಾಯ ಫೇಸ್ ಪ್ಯಾಕ್ನ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you so much. ಬನ್ನಿ ಇವಾಗ ಯಾವ ರೀತಿ ಏನು ಅಂತ ಫೇಸ್ ಪ್ಯಾಕ್ ರೆಡಿ ಮಾಡೋದನ್ನ ನೋಡೋಣ. ನಾವು ಪಸ್ ಪಪ್ಪಾಯ ಫೇಸ್ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ಪಪ್ಪಾಯದಲ್ಲಿ ವಿಟಮಿನ್ ಎ ಹಾಗೂ ಸಿ ಇರೋದ್ರಿಂದ ಸ್ಕಿನ್ನ ತಾಜಾ ಇರೋಕ್ಕೆ ಹಾಗೆ ಡೆಡ್ ಸೆಲ್ಸ್ ಏನಾದರೂ ಇದ್ದರೆ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ ಈ ಪಪ್ಪಾಯ. ಹಾಗೆ ಸ್ಕಿನ್ ಹೈಡ್ರೇಟ್ ಆಗಿರೋಕ್ಕೂ ತುಂಬಾ ಒಳ್ಳೆಯದು. ಮತ್ತು ಇದಕ್ಕೆ ನಾನು ಪಪ್ಪಾಯ ಅಷ್ಟೇ ಹಾಕ್ತಾಯಿಲ್ಲ, ಪಪ್ಪಾಯನ ನೀವು ಹನಿ ಇಲ್ಲ ಜೇನುತುಪ್ಪ ಇಲ್ಲ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿಕೊಂಡು ಕೂಡ ಅಪ್ಲೈ ಮಾಡ್ಬೋದು. ಬಟ್ ನಾನು ಆ ರೀತಿ ಮಾಡ್ತಾಯಿಲ್ಲ. ಪಪ್ಪಾಯ ಫೇಸ್ ಪ್ಯಾಕ್ಗೆ ನಾನು ಕೆಲವು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬಿಟ್ಟು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋತೀನಿ. ನೋಡಿ, ಆದಷ್ಟು ನೀವು ಪಪ್ಪಾಯ ತೊಗೊಂಡ್ರೆ ತುಂಬ ಹಣ್ಣಾಗಿರೋದನ್ನೇ ತೊಗೊಳ್ಳಿ. ನೀವು ಮಾಮೂಲಿ ರೆಗ್ಯುಲರ್ ಮನೇಲಿ ಪಪ್ಪಾಯ ತಂದು ತಿನ್ನೋ ಟೈಮಲ್ಲಿ ಒಂದು ಸ್ವಲ್ಪ ಉಳಿಸ್ಕೊಂಬಿಟ್ಟು ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತೆ, ಹೈಡ್ರೇಟ್ ಆಗುತ್ತೆ. ಇವಾಗ ನೋಡೋಣ ಯಾವ ರೀತಿ ಏನು ಮಾಡ್ತೀನಿ ಅಂತ ನಾನು. ಪಪ್ಪಾಯ ನೀವು ಬಾಡಿಗೆ ಸ್ಕಿನ್ಗೆ ಹಚ್ಚೋಕ್ಕಿಂತ ನೀವು ಪಪ್ಪಾಯನ ತಿಂದರೂ ಕೂಡ ತುಂಬ ಒಳ್ಳೆಯದು. ಸ್ಕಿನ್ನು ತಾಜಾ ಆಗಿರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೆಯದು. ಹಾಗೆ ಅತಿ ಆದರೆ ಸ್ವಲ್ಪ ಹೀಟ್ ಕೂಡ ಪಪ್ಪಾಯ. ನೀವು ಬಾಡಿಗೆ ಆಗಲ್ಲ ಅಂದರೆ ನೀವು ಮುಖಕ್ಕೆ ಕೂಡ ಅಪ್ಲೈ ಮಾಡ್ಕೋಬೋದು. ನಾನು ಈ ಪಪ್ಪಾಯನ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಮಿಕ್ಸಿಗೆ ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕು. ಸ್ಮ್ಯಾಶ್ ಮಾಡಿದರೆ ಅಷ್ಟು ಚೆನ್ನಾಗಿ ನುಣ್ಣಗೆ ಆಗಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋತೀನಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಬಿದ್ದೀನಿ ನಾನು. ಅದನ್ನು ನೀನು ನೀವು ಒಂದು ಬೌಲ್ಗೆ ತೆಕ್ಕೊಳ್ಳಿ. ತೆಕ್ಕೊಂಡು ನೀವು ಫೇಸ್ ಪ್ಯಾಕ್ನ ಆರಾಮಾಗಿ ಮುಖಕ್ಕೆ ಅಪ್ಲೈ ಮಾಡ್ಕೋಬೋದು. ಇದನ್ನು ಡೈರೆಕ್ಟು ಹೀಗೆ ಅಪ್ಲೈ ಮಾಡೋದ್ರಿಂದ ಅದು ಕರೆಕ್ಟಾಗಿ ಮುಖಕ್ಕೆ ಅಂಟ್ಕೊಳ್ಳಲ್ಲ, ಜಸ್ಟ್ ಮಸಾಜ್ ಮಾಡ್ಕೋಬೋದು, ನೀವು ಕ್ಲಿನ್ಸರ್ ಥರ ಯೂಸ್ ಮಾಡ್ಬೋದು ಅಷ್ಟೇ. ಅದಕ್ಕೋಸ್ಕರ ಇದಕ್ಕೆ ನಾನು ಕಡಲೆ ಹಿಟ್ಟನ್ನ ಸೇರಿಸ್ತೀನಿ. ಪಪ್ಪಾಯನ ನೀವು ಎಷ್ಟು ಸ್ಮೂತಾಗಿ ರುಬ್ಕೋತೀರಾ ಅಷ್ಟು ಒಳ್ಳೆಯದು. ನೋಡಿ, ಇಷ್ಟು ತೊಗೊಂಡಿದ್ದೀನಿ ನಾನು, ಒಂದು ಕಾಲು ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಬೇಡ. ನೋಡಿ, ಕಡಲೆ ಹಿಟ್ಟನ್ನ ನಾನು ಎರಡರಿಂದ ಮೂರು ಸ್ಪೂನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಸ್ಕಿನ್ಗೆ, ಮುಖಕ್ಕೆ, ಕುತ್ತಿಗೆಗೆ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಕಡಲೆ ಹಿಟ್ಟನ್ನ ಜಾಸ್ತಿ ಹಾಕ್ಕೋಬೋದು. ಪಪ್ಪಾಯ ಜೊತೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟಿಗೆ ನಾನು ಜೇನುತುಪ್ಪನ ಸೇರಿಸ್ತಾ ಇದ್ದೀನಿ.
ಅದಕ್ಕೆ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ಅಲೋವೆರಾ ಜೆಲ್ ಆಪ್ಷನಲ್ ಆದರೆ ರೋಸ್ ವಾಟರ್ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ರೋಸ್ ವಾಟರ್ನ ಸೇರಿಸ್ಕೊತಾ ಇದ್ದೀನಿ. ಪಪ್ಪಾಯ, ಕಡಲೆ ಹಿಟ್ಟು ಹಾಗೂ ರೋಸ್ ವಾಟರ್ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೇನು ನಿಮ್ಮ ನೀವು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಈ ರೀತಿ ಏನೂ ಇಲ್ಲ. ಇಲ್ಲಿ ನಮಗೆ ಮೇನ್ ಬೇಕಾಗಿರೋದು ಪಪ್ಪಾಯ ಸ್ಕಿನ್ನಿಗೆ ಅಪ್ಲೈ ಮಾಡೋಕ್ಕಷ್ಟೇ ಅಲ್ವಾ, ಅದಕ್ಕೋಸ್ಕರ ಜಸ್ಟ್ ಕಡಲೆ ಹಿಟ್ಟು ಹಾಕ್ಬಿಟ್ಟು ರೋಸ್ ವಾಟರ್ ಹಾಕ್ಬಿಟ್ಟು ಜೇನುತುಪ್ಪ ಹಾಕಿ. ಅದು ಯಾಕಂದರೆ ನಿಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಮಾಯ್ಶ್ಚರೈಸ್ ಥರ. ನೋಡಿ, ಇವಾಗ ರೆಡಿ ಆಗಿದೆ. ತುಂಬ ತೆಳು ಮಾಡೋಕ್ಕೆ ಹೋಗಬೇಡಿ, ಮುಖಕ್ಕೆ ಫೇಸ್ ಪ್ಯಾಕ್ ಸ್ವಲ್ಪ ಗಟ್ಟಿಯಾಗಿದ್ರೇ ಒಳ್ಳೆಯದು. ಇದನ್ನು ನೀವು ಒಂದು ಅರ್ಧ ಗಂಟೆ ಅಷ್ಟೊತ್ತು ಮುಖದ ಮೇಲೆ ಹಾಗೆ ಬಿಡಿ, ಜಾಸ್ತಿ ಹೊತ್ತೇ ಬಿಡಿ. ಯಾಕಂದರೆ ನೀವು ಎಷ್ಟು ಹೊತ್ತು ಮುಖದ ಮೇಲೆ ಈ ರೀತಿ ಬಿಡ್ತೀರೋ ಅಷ್ಟು ಒಳ್ಳೆಯದು. ಸ್ಕಿನ್ಗೆ ನೀಟಾಗಿ ಅಬ್ಸರ್ವ್ ಆಗಬೇಕಲ್ವ, ಅದಕ್ಕೋಸ್ಕರ. ನೋಡಿ, ಇಷ್ಟು ಗಟ್ಟಿ ಇದ್ದರೆ ಸಾಕು, ತುಂಬ ತೆಳು ಏನು ಬೇಡ. ಪಪ್ಪಾಯನೇ ಸ್ಮೂತು, ಅದರಲ್ಲಿ ತುಂಬ ತೆಳು ಮಾಡಿದ್ರೆ ಮುಖದ ಮೇಲೆಲ್ಲ ಇಳಿದು ಬಿಡುತ್ತೆ, ಅದಕ್ಕೋಸ್ಕರ. ನೋಡಿ, ಮುಖನ ಚೆನ್ನಾಗಿ ವಾಶ್ ಮಾಡಿಟ್ಕೊಳ್ಳಿ. ವಾಶ್ ಮಾಡಿದ ಮೇಲೆ ನೀವು ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಪಪ್ಪಾಯ ಇವಾಗ ಕೆಲವೊಬ್ರಿಗೆ ಡಾರ್ಕ್ ಸರ್ಕಲ್ ಇರುತ್ತಲ್ಲ, ಅಂಥವ್ರಿಗೂ ಕೂಡ ತುಂಬ ಒಳ್ಳೆಯದು. ಪಪ್ಪಾಯನ ನೀವು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಪಪ್ಪಾಯನ ಕಣ್ಣು ಸುತ್ತ ಮಸಾಜ್ ಮಾಡೋದ್ರಿಂದ ಡಾರ್ಕ್ ಸರ್ಕಲ್ ಕೂಡ ಕಡಿಮೆ ಆಗುತ್ತೆ. ಬಟ್ ಇದು ಸ್ಲೋ ಆಗಿ ವರ್ಕ್ ಆದ್ರೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ, ಬೇಗನೆ ರಿಸಲ್ಟ್ ಬರಲ್ಲ ಇದು. ಪಪ್ಪಾಯ ಫೇಸ್ ಪ್ಯಾಕ್ನ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ನೀವು ಅಪ್ಲೈ ಮಾಡಿದರೆ ಸಾಕು. ನೋಡಿ, ಇವಾಗ ಡ್ರೈ ಆಗೋಕ್ಕೆ ಬಿಟ್ಟು ಒಂದು ನಾನು ಹತ್ತರಿಂದ ಹದಿನೈದು ನಿಮಿಷ ಬಿಡ್ತಾ ಇದ್ದೀನಿ. ಇದು ತುಂಬ ಜಾಸ್ತಿ ಹೊತ್ತು ಬಿಟ್ರೂ ತುಂಬ ಒಳ್ಳೆಯದಿದು. ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ಬೋದು. ನಾನಿಲ್ಲಿ ಅಪ್ಲೈ ಮಾಡ್ತಾ ಇಲ್ಲ, ಮುಖಕ್ಕಷ್ಟೇ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಮುಖನ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಎಷ್ಟು ಬ್ರೈಟ್ ಅನಿಸುತ್ತೆ, ಎಷ್ಟು ಗ್ಲೋ ಅನಿಸುತ್ತೆ, ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಫೇಸ್ ಪ್ಯಾಕು. ಹಾಗೆ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಅನಿಸ್ತು ಒಂದು ಲೈಕ್ ಜೊತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.